ನಾನು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಅಧಿಕಾರಿ ಮಿತ್ರರೇ, ಈ ನಾಡಿನ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಯಾವತ್ತೂ ನನ್ನ ರೈತ ಬಂಧುಗಳೇ, ಭಗಿನಿಯರೇ, ಮಾಧ್ಯಮದ ನನ್ನ ಸ್ನೇಹಿತರೇ, ನಾನು ಬಹುಶಃ ಈಗಾಗಲೇ ನಾನು ಮೂರ್ನಾಲ್ಕು ಸಭೆಯಲ್ಲಿ ನಾನು ಭಾಗವಹಿಸಿದ್ದೇನೆ. ಇದಕ್ಕೆ ಮೊದಲಿಂದಲೂ ಕೂಡ ಆಸಕ್ತಿಯನ್ನ ವಹಿಸಿ ಇದಕ್ಕೇನಾದ್ರು ಕೂಡ ಪರಿಹಾರ ಕಂಡುಹಿಡಿಬೇಕು ಅಂತಕ್ಕಂಥ ಪ್ರಯತ್ನವನ್ನು ಕೂಡ ನಾನು ಮಾಡಿದೆ. ನಾನು ನನ್ನ ಬಗ್ಗೆ ಹೇಳಬೇಕು ಅನ್ನೋದಾದ್ರೆ, ಬಹುಶಃ ಈ ರಾಜ್ಯದಲ್ಲಿ ಇದು ನಲವತ್ತೆಂಟನೇ ವರ್ಷ ನಾನು ಶಾಸಕನಾಗಿದ್ದೆ. ಇಡೀ ಕರ್ನಾಟಕದಲ್ಲಿ ಸೀನಿಯರ್ ಮೋಸ್ಟ್ ಲೆಜಿಸ್ಲೇಟರ್ ಅಂದ್ರೆ ನಾನು ಒಬ್ಬನೇ ಇರೋದು.
Next C M candidate.
ಈಗ ನಾರಾಯಣಗೌಡರು ಅರವತ್ತು ವರ್ಷಕ್ಕೆ ರಿಟೈರ್ ಆದರು, ನಾನು ಎಂಬತ್ತು ಹತ್ತಕ್ಕೆ ಬರ್ತಾ ಇದ್ದೀನಿ, ನಾನು ಇನ್ನೂ ರಿಟೈರ್ ಆಗಿಲ್ಲ. ಈಗ ನಾನು ಇಪ್ಪತ್ತೇಳು ವರ್ಷದ ಹಿಂದೆ ಕೃಷಿ ಮಂತ್ರಿಯಾಗಿದ್ದೆ. ಕೃಷಿ ಮಂತ್ರಿ ಆದಾಗಲಿಂದಲೂ ಕೂಡ ನಾನು ಕೃಷಿ ಖಾತೆ ಬೇಕು ಅಂತ ಹೇಳಿ ಎಸ್ ಎಂ ಕೃಷ್ಣ ಅವರಿಗೆ ಬೇರೆ ಖಾತೆ ಕೊಟ್ಟಿದ್ರು. ಆ ಖಾತೆ ದುಡ್ಡು ಪಟ್ಟು ಮಾಡೋಕ್ಕೆ ಅವಕಾಶ ಇತ್ತು. ಆ ಖಾತೆ ಬೇಡ ಅಂತ ಬಿಸಾಕಿ ಕೃಷಿ ಬೇಕು ಅಂತ ಹೇಳಿ ಕೃಷಿ ಖಾತೆಯನ್ನು ತಗೊಂಡೆ. ಎಲ್ಲೋ ಒಂದು ಕಡೆಗೆ ರೈತರಿಗೆ ಸಹಾಯ ಮಾಡೋದಕ್ಕೆ ಒಂದು ಅವಕಾಶ ಇರುತ್ತೆ, ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ನನ್ನ ಬಗ್ಗೆ ನಾನು ಒಂದೇ ಮಾತನ್ನು ಹೇಳಬೇಕು ಅನ್ನೋದಾದ್ರೆ, ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥವ್ರು ಅಧಿಕಾರಿಗಳು ಸೇರಿದ್ದೇವೆ, ವಿಜ್ಞಾನಿಗಳು ಸೇರಿದ್ದೇವೆ, ಅನುಭವಸ್ಥರು ಸೇರಿದ್ದೇವೆ. ಆ ರೈತರುಗಳು ಅವ್ರು ಮಾತಾಡಬೇಕಾದಾಗ ಐದು ಮರದಿಂದ ಒಂದ್ ಸಾವಿರದ ಇನ್ನೂರ ಐವತ್ತು ಮನೆವರೆಗೂ ಕೂಡ ಹುಣಸೆ ಮರ ಬಡ್ದಿದ್ದೇನೆ ಅಂತ ಹೇಳಿ ಹೇಳ್ಬೇಕಾದಾಗ ಅದನ್ನೇ ಜೀವನ ಜೀವನಾಧಾರ ಅದನ್ನೇ ನಂಬಿಕೊಂಡಿರ್ತಕ್ಕಂಥ ರೈತರು ಇಲ್ಲಿ ಕೆಲವರು ಇದ್ದಾರೆ, ನಾಡಿನಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಅವ್ರ ಹಿತವನ್ನ ಕಾಪಾಡೋದಕ್ಕೋಸ್ಕರ ನಾವೆಲ್ಲ ಕೂತಿ ಇಲ್ಲಿ ಚರ್ಚೆ ಮಾಡ್ತಾ ಇರ್ತಕ್ಕಂಥ. ನಾನು ಕೃಷಿ ಮಂತ್ರಿ ಆದಾಗ ಈ ಮೌಲ್ಯವರ್ಧಿತವಾಗಿರ್ತಕ್ಕಂಥ ಆಹಾರದ ಉತ್ಪಾದನೆಗೆ ಹೆಚ್ಚು ಒತ್ತು ಕೊಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿ ನಾನು ಒಂದು ಸಚಿವ ಸಂಪುಟದ ಅಧ್ಯಕ್ಷನಾದೆ. ನಾನು ಫುಡ್ ಪಾಲಿಸಿ ಅಂತೇಳಿ ಕೃಷಿ ಇವತ್ತು ಫುಡ್ ಪ್ರೊಸೆಸಿಂಗ್ ಪಾಲಿಸಿಯನ್ನ ನಾನೇ ಮಾಡಿದೆ. ಮಾಡಿ ನಾನು ತತ್ಕ್ಷಣ ಅನುಷ್ಠಾನ ಮಾಡಿದೆ. ನಾನು ಹಿರಿಯೂರಿನಲ್ಲಿ ನೂರು ಎಕರೆ ಜಾಗವನ್ನು ಕೊಟ್ಟೆ, ಗುಲ್ಬರ್ಗದಲ್ಲಿ ಕೊಟ್ಟೆ, ಜೇವರ್ಗಿನಲ್ಲಿ ಕೊಟ್ಟೆ, ಮಂಡ್ಯದಲ್ಲಿ ಕೊಟ್ಟೆ. ಒಟ್ಟು ಆರು ಪಾರ್ಕನ್ನು ಮಾಡಿದ್ದೆ. ಆರು ಪಾರ್ಕ್ ಮಾಡಿದ್ರೆ ಸತೀಶ್ ತಿಳ್ಕೋಬೇಕು. ಆರು ಪಾರ್ಕ್ ಮಾಡಬೇಕಾದಾಗ ಅವತ್ತು ನಾನು ಮಂತ್ರಿಯಾಗಿದ್ದೆ. ನಾವು ಕೂತ್ಕೊಂಡು ಅಗ್ರಿಮೆಂಟ್ ಮಾಡಿದ್ವಿ, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ಹೇಳಿ. ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತಕ್ಕಂಥದ್ದು ಇಡೀ ದೇಶಕ್ಕೆ ಗೊತ್ತಿಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವರ ಮಾರ್ಗದರ್ಶನದಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಆದ್ರೆ ಸರ್ಕಾರ ನಾವು ಏನೆಲ್ಲ ಏನೆಲ್ಲ ಆಶ್ವಾಸಗಳನ್ನ ಕೊಟ್ವಿ, ಪಾರ್ಟ್ನರ್ಶಿಪ್ಗೆ ಪ್ರೈವೇಟ್ ಕೊಟ್ವಿ, ಅದರಂತೆ ನಾವು ನಡೆಯೋಕೆ ಹೋಗ್ಲಿಲ್ಲ, ನಡೀಲಿಲ್ಲ. ಆ ಕಾರಣದಿಂದ ಕುಂಟುತ್ತಾ ಇದ್ದಾರೆ ಅವರು. ಆ ಈಗಲೂ ಕೂಡ ಪ್ರಯತ್ನ ಪಡ್ತಿದ್ದೇನೆ, ಏನಾದ್ರೂ ಕೂಡ ಅದಕ್ಕೆ ಕಾಯಕಲ್ಪವನ್ನ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಈ ಕೃಷಿ ಅಂತಕ್ಕಂಥದ್ದು ದೊಡ್ಡ ಸಬ್ಜೆಕ್ಟ್. ಇದು ನಾನು ಕೃಷಿ ಬಗ್ಗೆ ನಾನು ಒಂದೇ ಮಾತು ಹೇಳ್ಬೇಕು ಅನ್ನೋದಾದ್ರೆ, ನಾನು ನಲವತ್ತೆಂಟು ವರ್ಷದಿಂದ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ನಾನು ಯಾಕಪ್ಪ ಈ ಕ್ಷೇತ್ರಕ್ಕೆ ಬಂದು ಶಾಸಕನಾದೆ ಅಂತ ಹೇಳಿ ನನಗೆ ಬೇಸರ ಆಯಿತು. ಸಾವಿರ ಅಡಿ ಬಂದರೂ ಕೂಡ ನೀರು ಇರ್ತಿರ್ಲಿಲ್ಲ ನಮ್ಮಲ್ಲಿ. ಸಾವಿರ ಅಲ್ಲ, ಒಂದೂವರೆ ಸಾವಿರ ಅಡಿ ಕೂಡ ನೀರು ತಿರ್ತಾ ಇಲ್ಲ. ಆ ಸಿರಾದಲ್ಲಿ ಒಂದು ಬಾವಿ ಇತ್ತು. ಆ ಬಾವಿನಲ್ಲಿ ಕ್ಯೂ ನಿಂತ್ಕೊಂಡು ಬೆಳಗಿನ ಜಾವ ನೀರು ಕುಡಿಯೋರು. ಅದು ಅದನ್ನೇ ತಿಂಡಿ ತಿಂದ್ರೆ ಮಾತ್ರ ಅವ್ರಿಗೆ ನೀರು ಕೊಡ್ತಿದ್ವು, ಇಲ್ಲ ಕೊಡ್ತಾ ಇರ್ಲಿಲ್ಲ ಹೋಟ್ಲ್ಗಳಲ್ಲಿ. ಈ ಪರಿಸ್ಥಿತಿ ಇದ್ದಾಗ ನಾನೇನ್ ಮಾಡಿದೆ, ನಾನು ರಾಜಕೀಯವಾಗಿ ಬಹಳ ವರ್ಷಗಳ ಉಳಿದ ಕಾರಣ ನಾನು ಆ ನೀರನ್ನ, ಹೇಮಾವತಿ ನೀರನ್ನ ತಂದ ಪ್ರಯುಕ್ತ ಈ ವರ್ಷದಲ್ಲಿ ನಾನು ಹೇಳ್ತೇನೆ ರೈತರದು, ಈ ವರ್ಷ ನಮ್ಮಲ್ಲಿ ಐದು ದಿವಸ ಆರು ದಿವಸ ಬಿಟ್ಟರೆ ಮಳೆನೇ ಬರಲಿಲ್ಲ ನಮಗೆ, ಒಂದು ಗುಂಡಿಯಲ್ಲಿ ನೀರು ತುಂಬಲಿಲ್ಲ. ಆದರೂ ಕೂಡ ಹೇಮಾವತಿ ನೀರು ನಿರಂತರವಾಗಿ ಹರಿದು ಬಂದ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ಬ್ಯಾರೇಜ್ಗಳನ್ನ ಮಾಡಿದೆ. ನಾನು ಸತೀಶ್ಗೆ ಯಾಕೆ ನಾನು ಹೇಳ್ತೀನಿ, ಇಲ್ಲಿ ನಮ್ಮ ಇಂಡಸ್ಟ್ರೀಸ್ ಇಲಾಖೆಯವರು ಕೂಡ ಇದ್ದಾರೆ. ಬಹುಶಃ ನಾನು ಒಂದು ಮಾಡಿದ ಪ್ರಯತ್ನ ಅಂತ ಹೇಳಿದ್ರೆ ಎಲ್ಲ ಯಾರಿಗೂ ಕೂಡ ಇದು ಸ್ವಲ್ಪ ಅರಿವಿಲ್ಲ. ಹೇಮಾವತಿಯ ನೀರು ಬರಬೇಕು, ನೀರಿನ ಜೊತೆಗೆ ನೀರನ್ನ ನಿಲ್ಲಿಸಬೇಕು ಅಂತ, ನಿಂತ ನೀರನ್ನ ಇಂಗಿಸ್ಬೇಕು ಅಂತ ಹೇಳಿ ನಾನು ಬ್ಯಾರೇಜ್ಗಳನ್ನ ಮಾಡಿದ್ದೇನೆ ನಾನು ಕ್ಷೇತ್ರಾದ್ಯಂತ. ಬ್ಯಾರೇಜ್ಗಳು ಅಂತಂದ್ರೆ ಎಷ್ಟು ಅಂತಂದ್ರೆ ಐದು ಕೋಟಿಯಿಂದ ಹಿಡಿದು ಹದಿನೈದು ಕೋಟಿವರೆಗೂ ಕೂಡ ಒಂದೊಂದು ಬ್ಯಾರೇಜ್ಗಳನ್ನ ಮಾಡಿದ್ದೇನೆ. ಅದು ಎಷ್ಟು ಮಾಡಿದ್ದೀನಿ ಅಂತಂದ್ರೆ ಅದ್ರ ಲೆಕ್ಕ ಲೆಕ್ಕನೂ ಸಿಗ್ತಾ ಇಲ್ಲ. ಒಂದು ನೂರು ನೂರು ನೂರ ಇಪ್ಪತ್ತು ಬ್ಯಾರೇಜ್ಗಳನ್ನ ನಾನು ಕ್ಷೇತ್ರಾದ್ಯಂತ ಮಾಡಿರೋ ಪ್ರಯುಕ್ತ ಅದನ್ನ ಮಾಡಿದ್ರಿಂದ ಇವತ್ತು ನೀರು ಎಲ್ಲಿ ಎಷ್ಟಿದೆ ಅಂತಂದ್ರೆ ಓಪನ್ ವೆಲ್ಲಲ್ಲಿ ನೀರಿದೆ.
ಇವತ್ತು ಐವತ್ತಡಿಗೆ ನೀರನ್ನು ನೋಡ್ತಾ ಇದ್ದೀವಿ. ಬೋರ್ವೆಲ್ ನೋಡೋದಕ್ಕೆ ನಮಗೆ ಖುಷಿ ಅನಿಸ್ತದೆ. ಓಪನ್ ವೆಲ್ ನಾವು ನೀರು ನೋಡಿದ್ರೆ. ನಾನು ನಿನ್ನೆ ಸಿರಾದಲ್ಲಿದ್ದೆ. ನಾನು ನಲವತ್ತು ಮೂರು ಬ್ಯಾರೇಜ್ಗಳನ್ನ ನಾನು ಶಂಕುಸ್ಥಾಪನೆ ಮಾಡಿ ಐವತ್ತು ಕೋಟಿ ರೂಪಾಯಿನಲ್ಲಿ ಕಾರ್ಯಕ್ರಮವನ್ನು ಚಾಲನೆ ಮಾಡಿ ಬಂದೆ. ಅಂದ್ರೆ ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ನೀರು ಬಹಳ ಮುಖ್ಯ ರೈತನಿಗೆ. ಇನ್ನು ಮುಂದೆ ಬಹುಶಃ ಇದು ವಿಶ್ವದಲ್ಲಿ ನೀರಿಗೆ ದೊಡ್ಡ ಹಾಹಾಕಾರ ಆಗ್ತದೆ. ನಾವು ರೈತರಾಗಿ ಉಳಿಬೇಕಾದಾಗ, ನಮ್ಮ ದೇಶದಲ್ಲಿ ರೈತರು ಉಳಿಲೇಬೇಕಾದಾಗ ನೀರಿನ ಕಡೆಗೆ ನೀರನ್ನ ಸಂಗ್ರಹಿಸೋದ್ರ ಬಗ್ಗೆ ನಾವು ಹೆಚ್ಚು ಆಸಕ್ತಿ ವಹಿಸಬೇಕು. ನಮ್ಮಲ್ಲಿರ್ತಕ್ಕಂಥ ನೀರನ್ನು ಹೆಚ್ಚಿನಾಗಿ ಬಳಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾವು ನೀರನ್ನ ಕೊಟ್ಟೆ ರೈತರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಭತ್ತ ಬೆಳೀತಾ ಇದ್ರು, ಏನೆಲ್ಲ ಬೆಳೀತಾ ಇದ್ರು. ಈಗ ಏನ್ ಬೆಳೀತಾ ಇದ್ದಾರಪ್ಪ ಅಂದ್ರೆ, ಸುಮಾರು ನಲವತ್ತೈದು ಸಾವಿರ ಎಕರೆನಲ್ಲಿ ಅಡಿಕೆ ಬಂದೋಗಿದೆ. ನಾನು ಕೃಷಿ ಮಂತ್ರಿ ಆದಾಗ ಬಿಟಿ ಕಾಟನ್ ಅಂತೆ, ಬ್ಯಾಸಿಲಿಸ್ ತುರಿಂಜಿಯೆನ್ಸಿಸ್ ಅಂತೇಳಿ ಬಿಟಿ ಕಾಟನ್ ಅನ್ನ ನರೇಂದ್ರ ಅವಾಗ ವಾಜಪೇಯಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ದಂತ ಸಂದರ್ಭದಲ್ಲಿ, ಈಗಿನ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗಿ ಈ ಚುನಾವಣೆಗೆ ಇವತ್ತು ಫೇಸ್ ಮಾಡ್ತಾ ಇದ್ದಾರೆ. ಅವರು ಕೃಷಿ ಮಂತ್ರಿ ಆಗಿದ್ದು, ನಾನು ರಾಜ್ಯದ ಕೃಷಿ ಮಂತ್ರಿ ಆಗಿದ್ದಾಗ, ನಾನು ಪ್ರೈಮ್ ಮಿನಿಸ್ಟರ್ ಇದ್ದಂತ ಸಂದರ್ಭದಲ್ಲಿ ಗಲಾಟೆ ಮಾಡಿ ನಮ್ಮ ಬಿಟಿ ಕಾಟನ್ ಅನ್ನ ನಮ್ಮಲ್ಲಿ ತರಬೇಕು ಅಂತ ಹೇಳಿ ಪ್ರಯತ್ನವನ್ನು ಮಾಡಿ ಇಡೀ ದೇಶದಲ್ಲಿ ಎಲ್ಲರೂ ಕೂಡ ಜಾರಿ ಆಗದೆ ಇದ್ದಾಗ ಅದು ನಾನು ಧಾರವಾಡ ವಿಶ್ವವಿದ್ಯಾಲಯದಲ್ಲಿ ಅದನ್ನು ಜಾರಿ ತಂದು ಬಿಟಿ ಕಾಟನ್ ಅನ್ನ ಚಾಲನೆ ತಂದೆ. ನನ್ನ ಒಂದೇ ಮತಕ್ಷೇತ್ರದಲ್ಲಿ, ನನ್ನ ಮತಕ್ಷೇತ್ರದ ಸಿರಾದಲ್ಲಿ ನಲವತ್ತು ಸಾವಿರ ಎಕರೆ ಇವತ್ತು ಬಿಟಿ ಕಾಟನ್ ಇದೆ. ಬಿಟಿ ಕಾಟನ್ ಒಂದ್ ಕಡೆ ಅಡಿಕೆ, ಇನ್ನೊಂದ್ ಕಡೆ ಬಿಟಿ ಕಾಟನ್. ಇದ್ರ ಜೊತೆಗೆ ತೋಟಗಾರಿಕೆ ಬೆಳೆಗಳು ಕೂಡ ಸ್ವಲ್ಪ ನಮ್ಮಲ್ಲಿ ಬರ್ತಾ ಇದೆ. ಇದರಿಂದ ಈ ಪರಿವರ್ತನೆ ಆಗಿರೋದು ರೈತರು ಅಭಿವೃದ್ಧಿ ಆಗಿದ್ದಾರೆ, ರೈತರು ಸುಖವಾಗಿರ್ತಾರೆ. ಅಡಿಕೆ ಒಳ್ಳೆ ಬೆಲೆ ಬಂದಿದೆ, ನೀವು ಅವನು ಅವನು ಬೆಳೀತಕ್ಕಂಥ ಇದು ಹಣ್ಣು ಹಂಪಲುಗಳಿಗೆ ಬಂದಿದೆ, ಆಪಲ್ ಸಹಿತ ಬೆಳೆಯಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ನಮ್ಮಲ್ಲಿ. ಈ ರೀತಿಯಾಗಿರ್ತಕ್ಕಂಥ ಪರಿವರ್ತನೆ ಆಗಿರ್ತಕ್ಕಂಥದ್ದು. ಯಾಕೆ ಹೇಳ್ತೀನಿ ಅಂದ್ರೆ, ರೈತರು ನಾವು ಯಾವತ್ತೂ ಕೂಡ ಆತ್ಮವಿಶ್ವಾಸವನ್ನ ಕಳ್ಕೋಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಮಾತನ್ನು ಹೇಳ್ತಾ ಇರ್ತಕ್ಕಂಥದ್ದು. ನಾವು ಎಲ್ಲೋ ಒಂದು ಕಡೆಗೆ ಪರಿಹಾರವನ್ನ ಕಂಡುಹಿಡಿತಕ್ಕಂಥ ಕೆಲಸವನ್ನು ಮಾಡಲೇಬೇಕು. ನಮ್ಮ ನಾವು ಮಾಡಿದಂಥ ಫುಟ್ಪಾತ್ಗಳು ಎಲ್ಲ ಒಂದು ಕಡೆಗೆ ಅವು ಇವು ನಡೀತಾ ನಡೀತಾ ಇದ್ದಾವೆ ಅಷ್ಟೇ, ಸ್ವಲ್ಪ ಮಟ್ಟಿಗೆ, ಸಂಪೂರ್ಣ ಮಟ್ಟದಲ್ಲಿಲ್ಲ. ಅದು ಸರ್ಕಾರದ ಎಲ್ಲ ಒಂದು ಕಡೆ ಪ್ರೋತ್ಸಾಹ ಧನವನ್ನು ಕೊಡೋದ್ರಲ್ಲಿ ನಾವು ವಿಫಲರಾಗಿದ್ದೇವೆ. ಅದು ಅದಕ್ಕೆ ನಾವು ಕೊಡ್ಬೇಕಾಗಿರ್ತಕ್ಕಂಥ ಒತ್ತನ್ನು ನಾವು ಕೊಡಲಿಲ್ಲ. ಈಗ ಅದ್ರ ಜೊತೆಗೆ ಈಗ ನಾವು ಕೆಪೆಕ್ ಅಂತ ಒಂದು ಸಂಸ್ಥೆ ಇದೆ. ಕೆಪೆಕ್ ಮುಖೇನ ಭಾರತ ಸರ್ಕಾರ ಹೆಚ್ಚು ಹಣವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ನಾನು ಕೂಡ ಕೆಪೆಕ್ನ ಅಧ್ಯಕ್ಷನಾಗಿ ಐದು ವರ್ಷ ಇದ್ದೆ. ಅದನ್ನೆಲ್ಲವೂ ಕೂಡ ಗೊತ್ತಿರ್ತಕ್ಕಂಥದ್ದು.
ಈಗ ನಾವೀಗಾಗಲೇ ನಾಲ್ಕು ಮೀಟಿಂಗ್ ಮಾಡಿದ್ದಾದ್ಮೇಲೆ ನಾನು ತೀರ್ಮಾನ ಮಾಡಿದೆ. ಸಿರಾದಲ್ಲಿ ಎ ಪಿ ಎಂ ಸಿ ವ್ಯಾಪ್ತಿಗೆ ಇಪ್ಪತ್ತು ಎಕರೆ ಜಾಗ ಜಾಗವನ್ನು ಕೊಟ್ಟಿದ್ದಾರೆ. ಇಪ್ಪತ್ತು ಎಕರೆ ಜಾಗ ಅಂದ್ರೆ ನಮ್ಮಲ್ಲಿ ಒಂದು ಎಕರೆ ಜಾಗ ಎಷ್ಟು ಅಂದ್ರೆ, ನಾ ಶಾಸಕನಾಗುವಾಗ ಇಲ್ಲಿ ಕೂತಿದ್ದಾರೆ ನೋಡಿ ಎಲ್ಲರೂ, ಹತ್ತು ಸಾವಿರ ರೂಪಾಯಿ ಕೇಳೋದಕ್ಕಿರ್ಲಿಲ್ಲ. ಇವತ್ತು ಎರಡು ಕೋಟಿ ರೂಪಾಯಿ ಮಿನಿಮಮ್, ಎರಡು ಕೋಟಿ ರೂಪಾಯಿ ಒಂದು ಒಂದು ಎಕರೆ. ಇಪ್ಪತ್ತು ಎಕರೆ ಜಾಗ ಕೊಟ್ಟಿದ್ರೆ ಇನ್ನೂ ಹದಿನೈದು ಎಕರೆ ಪಕ್ಕದ ಜಾಗ ಇಟ್ಕೊಂಡಿದ್ರೆ ಮೂವತ್ತೈದು ಎಕರೆ ಜಾಗನೂ ಕೂಡ ಕೊಡ್ತೇನೆ. ಅದರ ಟ್ಯಾಮರಿಂಡ್ ಫ್ಯಾಕ್ಟರಿಗೆ ಪಾರ್ಕ್ ಮಾಡಬೇಕು ಅಂತ ಹೇಳಿ ಡಿಕ್ಲೇರ್ ಮಾಡಿ ಈಗಾಗಲೇ ಕೋಲ್ಡ್ ಸ್ಟೋರೇಜ್ ಕೂಡ ಕೆಲಸ ಪ್ರಾರಂಭ ಆಗಿದೆ. ಬಹುಶಃ ಇನ್ನು ಆರು ತಿಂಗಳಲ್ಲಿ ಮುಗೀತದೆ. ಕೋಲ್ಡ್ ಸ್ಟೋರೇಜ್ ಸುಮಾರು ಹನ್ನೆರಡು ಕೋಟಿ ರೂಪಾಯಿ ನಾನು ಖರ್ಚು ಮಾಡ್ತಾ ಇದ್ದೇನೆ. ಅದ್ರ ಜೊತೆಗೆ ನಾಲ್ಕು ಕೋಟಿ ರೂಪಾಯಿ ಕೊಟ್ಟು ಕಾಂಪೌಂಡ್ ಕೂಡ ಆಗ್ತದೆ. ನಾನು ಒಂದು ಸುರಕ್ಷಿತವಾಗಿರ್ತಕ್ಕಂಥ ಜಾಗವನ್ನು ಮಾಡ್ತೇನೆ. ಇದನ್ನ ನಾವು ಯಾವ ರೀತಿಯಾಗಿ ಬಳಕೆ ಮಾಡ್ಕೋಬೇಕು? ಇದು ಕೇವಲ ಸಿರಾ ರೈತರಿಗೆ ಮಾತ್ರ ಅಂತಲ್ಲ, ಚಿತ್ರದುರ್ಗ ಇರ್ಬೋದು, ಹಿರಿಯೂರು ಇರ್ಬೋದು, ಯಾವುದೇ ಭಾಗದ ರೈತರಿಗೂ ಕೂಡ, ಯಾವುದೇ ವಲಯದಲ್ಲೂ ಕೂಡ ಕೋಲ್ಡ್ ಸ್ಟೋರೇಜ್ ಅನ್ನು ಉಪಯೋಗ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಮತ್ತು ಬಹುಶಃ ಇನ್ನೊಂದು ಐದಾರು ತಿಂಗಳೊಳಗೆ ಕೋಲ್ಡ್ ಸ್ಟೋರೇಜ್ ಕೂಡ ಮುಗಿದೋಗ್ತದೆ. ಇದೆಲ್ಲ ಸಂದರ್ಭ ಇರಬೇಕಾದಾಗ ಆ ಪಾರ್ಕ್ನ ಯಾವ ರೀತಿಯಾಗಿ ನಾವು ಮಾಡ್ಬೋದು? ಆ ಪಾರ್ಕ್ನ ಮಾಡೋದ್ರ ಜೊತೆಗೆ ಹಿರಿಯೂರಿನಲ್ಲಿ ಒಂದು ಪಾರ್ಕ್ ಇದೆ, ಅಥವಾ ಇವಾಗ ಯಾದಗಿರಿಯಲ್ಲಿದೆ, ಗುಲ್ಬರ್ಗದಲ್ಲಿದೆ, ಇದೆಲ್ಲ ಕೂಡ ಇದೆ. ಆ ಕಾಮನ್ ಫೆಸಿಲಿಟಿ ಸೆಂಟರ್ ಅಂತ ಏನಿದೆ ಅದನ್ನು ಉಪಯೋಗ ಮಾಡಿಕೊಂಡು ನಾವು ಯಾವ ರೀತಿಯಾಗಿ ವ್ಯಾಲ್ಯೂ ಅಡಿಷನ್ ತರ್ಬೋದು ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕು. ವ್ಯಾಲ್ಯೂ ಅಡಿಷನ್ ಅಂತನ್ನೋದಕ್ಕೆ ಯಾಕೆ ವ್ಯಾಲ್ಯೂ ಅಡಿಷನ್ ಅಂದ್ರೆ, ಒಂದ್ ಕಡೆ ಬೆಳೆದಂತ ರೈತರಿಗೆ ಲಾಭ ಆಗಬೇಕು, ಆ ಅವನ ಆಹಾರ ಪದಾರ್ಥ ಕರ್ನಾಟಕದಲ್ಲಿ ಬೆಳೀತಾ ಇರ್ತಕ್ಕಂಥ ಈ ಇದಿದೆಯಲ್ಲ, ಆಹಾರ ಪದಾರ್ಥಗಳಿದೆಯಲ್ಲ, ಇಡೀ ಪ್ರಪಂಚದಲ್ಲೇ ಮೆಚ್ಚುಗೆ ಪಡತಕ್ಕಂಥದ್ದನ್ನು ನಾನು ಬೆಳೀತಾ ಇದ್ದೇನೆ. ಕಾರಣ ಏನಂತ ಹೇಳಿದ್ರೆ ಅಂತ ವಾತಾವರಣ ಬಹುಶಃ ಇಡೀ ದೇಶದಲ್ಲಿ ಇರ್ತಕ್ಕಂಥದ್ದು ಹನ್ನೊಂದು ಆಗ್ರೋ ಕ್ಲೈಮೆಟಿಕ್ ಝೋನ್ಸ್, ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಹತ್ತು ಕ್ಲೈಮೆಟಿಕ್ ಝೋನ್ಸ್. ಅಂದ್ರೆ ಇಡೀ ಪ್ರಪಂಚಕ್ಕೆ ಏನ್ ಬೇಕೋ ಅದನ್ನ ಬೆಳ್ಕೊಳತಕ್ಕಂಥ ಶಕ್ತಿ ಇವತ್ತು ಕರ್ನಾಟಕದ ರೈತರಿಗಿದೆ, ವಾತಾವರಣ ನಮ್ಮಲ್ಲಿದೆ. ನಮಗೆ ನೀರೊಂದು ಇದ್ರೆ ಏನೆಲ್ಲ ಬೇಕಾದ್ರೂ ಮಾಡೋದಕ್ಕೆ ಸಾಧ್ಯ ಇದೆ. ಆದ್ರೆ ನಾವು ಮಾಡ್ತಕ್ಕಂಥದ್ದು ಈಗ ಹುಣಸೆ ಬಗ್ಗೆ ಹೇಳ್ಬೇಕು ಅನ್ನೋದಾದ್ರೆ ಔಷಧಿ ಗುಣಗಳಿದೆ. ನಾವು ಭಾರತ ಮಟ್ಟ ಭಾರತದ ದೇಶದ ಮಟ್ಟದಲ್ಲಿ ಇವತ್ತು ಹೆಲ್ತ್ ಇದು ಹೆಲ್ತ್ ಇಂಡೆಕ್ಸ್ ಹೆಲ್ತ್ ಇಂಡೆಕ್ಸ್ ನಾವು ಬಡತನದಲ್ಲಿ ಎಲ್ಲಿದ್ದೀವಿ ಅಂತ ಹೇಳಿದ್ರೆ ನಾ ನೂರ ಮೂವತ್ತ್ ಮೂರನೇ ದೇಶ ಪಾಕಿಸ್ತಾನ ನಮಗಿನ ಮೇಲಿದೆ, ನಾವು ಅದು ಕಡೆಯಾಗಿದ್ದೇವೆ. ಕಾರಣ ಏನಂತಂದ್ರೆ ಇಲ್ಲಿ ನೂರ ನಲವತ್ತೆರಡು ಕೋಟಿ ಜನಸಂಖ್ಯೆ ಇರ್ತಕ್ಕಂಥದ್ದು ಈ ದೇಶದಲ್ಲಿ. ಇವತ್ತು ಹಸಿವಿನ ಇಂಡೆಕ್ಸ್ ಲೆಕ್ಕ ಹಾಕಿದಾಗ ಅತ್ಯಂತ ಹಸುವಿನಿಂದ ಬಳಲ್ತಾ ಇರ್ತಕ್ಕಂಥ ಜನ ನಮ್ಮಲ್ಲಿದ್ದಾರೆ. ಅಪೌಷ್ಟಿಕತೆ ಅಂತಕ್ಕಂಥದ್ದು ಎಷ್ಟಿದೆ ಅಂದ್ರೆ, ಅಪೌಷ್ಟಿಕತೆಯಿಂದಾಗಿ ನಮ್ಮ ನಶಿಸಿ ಹೋಗ್ತಾ ಇದೆ, ನಮ್ಮ ಜನರೆಲ್ಲ ನಶಿಸಿ ಹೋಗ್ತಾ ಇದ್ದಾರೆ. ಈ ಅಪೌಷ್ಟಿಕತೆಯನ್ನ ನಾವು ನಿರ್ಮೂಲನೆ ಮಾಡಬೇಕಾದಾಗ ಈ ರೀತಿಯಾಗಿರ್ತಕ್ಕಂಥ ಪ್ರಾಡಕ್ಟ್ಗಳನ್ನ ಜನಗಳಿಗೆ ಪರಿಚಯ ಮಾಡಬೇಕು, ಅವ್ರ ಮನೆ ಬಾಗಿಲಿಗೆ ತಲುಪಿಸುವಂತ ಕೆಲಸವನ್ನ ಮಾಡಬೇಕು, ಅದ್ರ ಮುಖೇನ ಆರೋಗ್ಯವನ್ನ ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಮ್ಮಲ್ಲಿ ಏನಾಗಿದೆ ಅಂದ್ರೆ, ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಗ್ತದೆ ಹಾಸ್ಪಿಟ್ಲಿಗೆ ಹೋಗೋಕೆ ಶುರು ಮಾಡ್ತೀವಿ. ಹಾಸ್ಪಿಟ್ಲಿಗೆ ಹೋಗೋಕೆ ಶುರು ಮಾಡಿದ್ಮೇಲೆ ನಾವು ದುಡ್ದಿದ್ದೆಲ್ಲ ತಗೊಂಡೋಗಿ ಮಾತ್ರೆಗೆ ಹಾಕ್ತಾ ಇದ್ದೀವಿ. ಯಾವ್ದೋ ಮೆಡಿ ಯಾವ್ದೋ ಮೆಡಿಸಿನ್ ಕಂಪನಿ ಬಿಟ್ಟರೆ ಬೇರೆ ಯಾರು ಉದ್ಧಾರ ಆಗ್ತಾ ಇಲ್ಲ ಈ ದೇಶದಲ್ಲಿ. ಆ ಕಾರಣಕ್ಕೋಸ್ಕರ ಅದಕ್ಕೆ ಏನಾದ್ರೂ ಕೂಡ ಉತ್ತರ ಕೊಡೋಕೆ ಸಾಧ್ಯ ಅಂತಂದ್ರೆ ರೈತರು ಉತ್ತರ ಕೊಡ್ಬೋದು, ರೈತರ ಪರವಾಗಿರ್ತಕ್ಕಂಥ ಸಂಸ್ಥೆಗಳು ಉತ್ತರ ಕೊಡೋದಕ್ಕೆ ಸಾಧ್ಯ ಆಗ್ತದೆ. ನಾನು ಒಂದು ಹೇಳ್ತೀನಿ, ನಾವು ನೀವೆಲ್ಲರೂ ಕೂತು ನಾರಾಯಣಗೌಡರ ಅಧ್ಯಕ್ಷತೆಯಲ್ಲಿ ಕಿರಣ್ಣವರೆಲ್ಲ ಕೂತು ಚರ್ಚೆ ಮಾಡಿ, ಹಿತ್ತಲ ಮನೆಯವರು ಇದ್ದಾರೆ, ಅವ್ರಿಗೆ ಅವ್ರಿಗೆ ನಾನು ಅಭಿನಂದನೆ ಹೇಳಬೇಕು. ಇವತ್ತು ಕನ್ನಡ ರಾಜ್ಯೋತ್ಸವದ ಪ್ರಶಸ್ತಿನೂ ಕೂಡ ಇವತ್ತು ಹಿತ್ತಲ ಮನೆಯವರಿಗೆ. ಈ ಹಿತ್ತಲ ಮನೆಯವರು ಈ ನಾವು ಸೇರಿ ಒಂದು ಫ್ಲವರ್ ಆಕ್ಷನ್ ಸೆಂಟರ್ ಅಂತ ಮಾಡಿದ್ವಿ. ಕೋಟಿಗಟ್ಟಲೆ ಖರ್ಚು ಮಾಡಿ ಕಟ್ಟಿದ್ವಿ. ಆ ಬಿಲ್ಡಿಂಗ್ ಹಂಗೆ ಉಳ್ಕೊಂಡಿದೆ. ನಮ್ಮ ಹತ್ರ ಇನ್ಫ್ರಾಸ್ಟ್ರಕ್ಚರ್ ಇದೆ, ಏನ್ ಬೇಕಾದ್ರೂ ಮಾಡ್ತೀವಿ. ಈಗ ನಾವು ಹಿತ್ತಲ ಮನೆ ನಾವು ಸೇರಿ ಕಟ್ಟಿದಂತ ಫ್ಲವರ್ ಆಕ್ಷನ್ ಸೆಂಟರ್ ಸುಮಾರು ಅವಾಗಲೇ ಒಂದು ಹತ್ತು ಕೋಟಿ ಹನ್ನೆರಡು ಕೋಟಿ. ಇವತ್ತು ನಿಮ್ಗೆ ಬೇಕು ಅಂದ್ರೆ ಆ ಜಾಗವನ್ನು ಉಪಯೋಗಿಸ್ಕೊಂಡು ನೀವೇನಾದ್ರೂ ಕೂಡ ಪ್ರೋಸೆಸಿಂಗ್ ಮಾಡೋದಕ್ಕೆ ಸಾಧ್ಯತೆ ಇದೆ. ಆ ಜಾಗವನ್ನು ಬೇಕಾದ್ರೆ ನಿಮ್ಗೆ ತೋರಿಸ್ಕೊಡ್ತೇನೆ, ಆ ಜಾಗವನ್ನು ಕೂಡ ತಯಾರಿದ್ದೇನೆ. ನಮ್ಮಲ್ಲಿರ್ತಕ್ಕಂಥ ಇಪ್ಪತ್ತು ಎಕರೆ ಎಲ್ಲ ಮೂವತ್ತೈದು ಎಕರೆ ಜಾಗವನ್ನು ಕೂಡ ನಾವು ಕೊಡ್ತೇನೆ, ಪಾರ್ಕ್ ಮಾಡಿ ಕೊಡ್ತೇನೆ. ಅದ್ರಲ್ಲಿ ಯಾವ ರೀತಿಯಾಗಿ ನೀವು ಬದುಕ್ಬೋದು, ಏನ್ ಮಾಡ್ಬೋದು ಅಂತ ಹೇಳಿ. ಯಾಕೆಂದ್ರೆ ನಿಮ್ಗೆ ಕೋಲ್ಡ್ ಸ್ಟೋರೇಜ್ ಮಾಡಿದ್ಮೇಲೆ ನೀವು ನಿಮ್ಮ ಹುಣಸೆಹಣ್ಣನ್ನ ತಗೊಂಬಂದು ಅಲ್ಲಿ ಪ್ರಾಡಕ್ಟ್ ಅಲ್ಲಿ ಅಲ್ಲಿಟ್ಟು ಅದನ್ನ ಪ್ರೋಸೆಸ್ ಮಾಡೋದಕ್ಕೆ ಏನೆಲ್ಲ ಮಾಡಬೇಕು, ಪ್ರೋಸೆಸ್ ಮಾಡಬೇಕಾದಾಗ ಹೇಗೆ ಮಾಡಕ್ ಸಾಧ್ಯ ಅನ್ನೋದಕ್ಕೆ ಸಿ ಎಫ್ ಟಿ ಆರ್ ಇದ್ದಾರೆ. ಅವ್ರು ಕೊಡ್ತಕ್ಕಂಥ ಸಲಹೆಗಳನ್ನ ತಗೊಂಡು ಅದನ್ನ ಪೇಸ್ಟ್ ಮಾಡ್ಬೋದು, ಪೌಡರ್ ಮಾಡ್ಬೋದು. ಪೇಸ್ಟ್ ಪೌಡರ್ನ ಮಾಡಿ ಮಾಡಿದ್ರೆ ಇವತ್ತು ಅದನ್ನ ಎಕ್ಸ್ಪೋರ್ಟ್ ಮಾಡಕ್ ಸಾಧ್ಯ ಆಗ್ತದೆ. ವ್ಯಾಲ್ಯೂ ಅಡಿಷನ್ ಕೊಡ್ಬೇಕಾದಾಗ ನಾವು ಪ್ರಾಡಕ್ಟ್ ಅನ್ನ ರೆಡಿ ಮಾಡ್ಬೇಕಾಗ್ತದೆ. ಈಗ ನಮ್ಮ ಹೆಣ್ಮಕ್ಳು ಯಾರೋ ಹೇಳ್ತಿದ್ರು, ಹುಣಸೆ ಹಣ್ಣನ್ನ ನಾನು ಹೆಂಗೆ ಅದರಿಂದ ಏನ್ ಮಾರ್ಕೆಟ್ ಮಾಡ್ಬೋದು ಅಂತ ಹೇಳಿ. ನಮ್ಮ ಹೆಣ್ಮಕ್ಳು ಯಾರೋ ಹುಣಸೆ ಹಣ್ಣು ಕಿವುಚ್ತಾರಲ್ಲ, ಅವ್ರಿಗೆ ಯಾರಿಗೂ ಗೊತ್ತಿಲ್ಲ ಅದು. ಅವರು ಪೇಸ್ಟ್ ಆಗಿದ್ರೆ ಪೌಡರ್ ಆಗಿದ್ರೆ ಪೌಡರ್ ಹಾಕ್ಬಿಟ್ಟು ಅವ್ರಿಗೆ ಅಡಿಗೆ ಮಾಡ್ಬಿಟ್ಟು ಇನ್ಫೋಸಿಸ್ ಅಥವಾ ಇನ್ನೊಂದಕ್ಕೂ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಸೊ ಹೀಗಾಗಿ ಸ್ಥಳೀಯವಾಗೂ ಕೂಡ ನಮ್ಮ ಹೆಣ್ಮಕ್ಳಿಗೂ ಕೂಡ ನಮಗೂ ಕೂಡ ಇವತ್ತು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ ಬೇಕಾಗ್ತದೆ. ಅದನ್ನ ಮಾಡ್ಬೇಕಾದಾಗ ಹೇಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ರೈತರು ನೀವೆಲ್ಲರೂ ಕೂತು ಯೋಚನೆ ಮಾಡಿ. ನಾನು ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ಯಾವುದೇ ರೀತಿ ಫೆಸಿಲಿಟಿ ಬೇಕಾದ್ರೂ ಮಾಡೋದಕ್ಕೆ ನಾನು ತಯಾರಾಗಿದ್ದೀನಿ. ಒಂದು ನನಗೆ ಇದು ನಾನು ನಾನು ದೆಹಲಿನಲ್ಲಿ ವಿಶೇಷ ಪ್ರತಿನಿಧಿಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಭಾರತ ಸರ್ಕಾರದಲ್ಲಿ ಅಥವಾ ರಾಜ್ಯ ಸರ್ಕಾರದಲ್ಲಿ ಯಾವುದೇ ರೀತಿಯಲ್ಲಿ ಕೂಡ ನಾನೊಬ್ಬ ಸೀನಿಯರ್ ಮಿನಿಸ್ಟರ್ ಆಗಿ ಕೂಡ ಇದ್ದೇನೆ ಇದ್ದೇ ಇದ್ದಿರ್ತಕ್ಕಂಥದ್ದು. ಬಹುಶಃ ನಾನು ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪೋರ್ಟ್ಫೋಲಿಯೋ ಮಂತ್ರಿಗಳು ಕೂಡ ನಾನು ಆಗಿದ್ದೆ. ಈಗ ನನಗೆ ಈಗ ನಾನು ನಾ ನನ್ನ ಇದು ಮುಖ್ಯವಾದಂಥದ್ದು ಅಂತ ಹೇಳಿದ್ರೆ, ನೀವು ಯಾವ ರೀತಿಯಾದಂಥ ಪ್ರಪೋಸಲ್ ಕೊಟ್ಟರೆ, ಇವತ್ತು ನಮ್ಮ ಫುಡ್ ಪ್ರೊಸೆಸಿಂಗ್ ಮಿನಿಸ್ಟರ್ ಹತ್ರ ಕೂಡ ನಾನು ಮೊನ್ನೆ ಸಂಪರ್ಕ ಮಾಡಿದೆ. ಈಗ ಬಿಹಾರ ಎಲೆಕ್ಷನ್ ಅಲ್ಲಿ ಇದ್ದಾರೆ, ಎಲೆಕ್ಷನ್ ಮುಗಿಸ್ಕೊಂಡು ಬಂದಾಗ ಅವ್ರು ಸಿಗ್ತಾರೆ. ಅವರು ಅವ್ರ ಹತ್ರನೂ ಕೂಡ ಮಾತಾಡಿ ಏನ್ ಬೇಕಾದ್ರೂ ಮಾಡಕ್ ಸಾಧ್ಯ ಆಗ್ತದೆ. ಅದಕ್ಕೆ ಸತೀಶ್ ಬಂದಿರತಕ್ಕಂಥದ್ದು ಬಹಳ ಒಳ್ಳೇದಿದೆ. ಸತೀಶನ್ನ ಉಪಯೋಗಿಸ್ಕೊಂಡು ಯಾವ ರೀತಿಯಾಗಿ ಮಾಡ್ಬೋದು, ಇದಕ್ಕೆ ಯಾವ ರೀತಿ ಕಾಯಕಲ್ಪವನ್ನು ಕೊಡ್ಬೋದು, ರೈತರಿಗೆ ಸಹಾಯ ಮಾಡ್ಬೋದು, ಎಲ್ಲೋ ಒಂದು ಕಡೆಗೆ ವ್ಯಾಲ್ಯೂ ಅಡಿಷನ್ ಆಗಬೇಕು ಅಂತಕ್ಕಂಥದ್ರ ಬಗ್ಗೆ ನೀವು ಚಿಂತನೆಯನ್ನು ಮಾಡಿ ನೀವು ಕೊಡ್ತಕ್ಕಂಥ ಸಲಹೆಯನ್ನ ತತ್ವಶಃ ಬೇಕಾದ್ರೆ ಮುಖ್ಯಮಂತ್ರಿಗಳ ಹತ್ರ ನಾವು ಹೋಗೋಣ, ನಾವೆಲ್ಲರೂ ಸೇರಿ ಇವಾಗ ಕೃಷಿ ಮಂತ್ರಿ ಅವರೆಲ್ಲರೂ ಕೂಡ ಕೂತು ಒಂದು ಸಭೆ ಮಾಡಿಸಿ ಅವ್ರ ಹತ್ರ ಕೂತ್ಕೊಂಡು ಏನೆಲ್ಲ ಮಾಡಕ್ ಸಾಧ್ಯ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡಕ್ಕೂ ನಾನು ತಯಾರಾಗಿದ್ದೀನಿ. ಈ ಅವಕಾಶವನ್ನ ನಾನು ನೀವು ನಿಮ್ಮ ಒಂದು ವೇದಿಕೆಯನ್ನು ಮಾಡ್ಕೊಡ್ತೀನಿ. ಅದನ್ನ ಯಾವ ರೀತಿಯಾಗಿ ಪ್ರಯೋಜನ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ನೀವು ಯೋಚನೆ ಮಾಡಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಯಾವತ್ತೂ ಕೂಡ ನಿಮ್ಮ ಜೊತೆಗಿರ್ತೇನೆ. ಇದನ್ನ ಎಲ್ಲೋ ಒಂದು ಕಡೆ ನಮ್ಮ ಹುಣಸೆ ಬೆಳೆಯನ್ನು ಉಳಿಸೋಂಥ ಕೆಲಸ ಆಗಬೇಕು. ಅದರಿಂದ ಏನಾಗುತ್ತೆ ಅಂದ್ರೆ ನಮ್ಮ ಆರೋಗ್ಯವನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ, ಬೇರೆಯವರ ಆರೋಗ್ಯವನ್ನು ಕೂಡ ಕಾಪಾಡೋದಕ್ಕೆ ಸಾಧ್ಯ ಆಗ್ತದೆ, ರೈತರು ಕೂಡ ಇವತ್ತು ನೆಮ್ಮದಿಯಿಂದ ಬದುಕುವಂತ ರೀತಿಯಲ್ಲಿ ಆಗ್ಬೇಕಾಗ್ತದೆ. ಈಗ ನಮಗೆ ಹುಣಸೆ ಹಣ್ಣನ್ನ ಬಡಿಯೋದಕ್ಕೆ ಅದು ಯಾರೂ ಇಲ್ಲ. ಮೊದಲೆಲ್ಲ ಏನಾಗುತ್ತೆ, ಹುಣಸೆ ಹಣ್ಣು ಬಡಿಯೋಕ್ಕೆ ಅಂತ ಒಬ್ರು ಬರ್ತಿದ್ರು, ಅವ್ರ ಕಾಲ್ ಜಾರಿ ಬಿದ್ದು ಸತ್ತೋದ್ರೆ ಅವ್ರು ಕೇಳೋದೇ ಗೊತ್ತಿಲ್ಲ, ಆ ಕಾರಣಕ್ಕೆ ಯಾವನು ಬರ್ತಾರೆ ಅಲ್ಲಿಲ್ಲ. ಈಗ ಅದಕ್ಕೆ ನಾನು ನಾನು ಮುಖ್ಯಮಂತ್ರಿಗಳಿಗೆ ಎರಡು ಮೂರು ಸರಿ ಕಾಗದ ಬರೆದು ಸುಮಾರು ಸಲ ಮಾತಾಡಿದ್ದೇನೆ, ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೇನೆ. ಹುಣಸೆ ಹಣ್ಣು ಬಡಿದು ಬಡಿಯಕ್ಕೆ ಹೋಗಿ ಸತ್ತವರಿಗೆ ಐದು ಲಕ್ಷ ರೂಪಾಯಿ ಕೊಡಬೇಕು ಅಂತಕ್ಕಂಥ ಮಾತು ಕೂಡ ನಾನು ಹೇಳ್ತಾನೆ ಇದ್ದೇನೆ. ಈ ರೀತಿಯಾಗಿರ್ತಕ್ಕಂಥ ಖಾತ್ರಿಯನ್ನ ನಾವು ಕೊಡದಲ್ಲಿದ್ದರೆ ಯಾ ಈ ಕೃಷಿ ಉಳಿಯೋದಕ್ಕೆ ಸಾಧ್ಯ ಇಲ್ಲ, ಈ ಉದ್ಯಮ ಬರೋದಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಲ್ಲಿ ನೀವು ಕೊಡ್ತಕ್ಕಂಥ ಸಲಹೆಯನ್ನ ನಾನು ಹೆಚ್ಚು ಮಾತಾಡೋದು ಬೇಡ. ನೀವು ಇನ್ನು ಹದಿನೈದು ದಿವಸದಲ್ಲೇ ಕೇಳಿ, ಸಿ ಎಂ ಹತ್ರ ಬೇಕಾದ್ರೆ ಮೀಟಿಂಗ್ ಫಿಕ್ಸ್ ಮಾಡಿಸ್ತೀನಿ, ಬೇಕಾದ್ರೆ ಕೇಂದ್ರದ ಸಚಿವರ ಹತ್ರ ನಾನು ಸಾಕಷ್ಟು ಸರಿ ಮಾತಾಡಿದ್ದೇನೆ, ಅಲ್ಲೂ ಕೂಡ ಹೋಗೋಣ, ಏನ್ ಬೇಕೋ ಮಾಡ್ಕೊಡೋಣ. ಆದ್ರೆ ಸತೀಶ್ ಯೋಚನೆ ಮಾಡಿ ಯಾವ ರೀತಿಯಾಗಿ ಕಾಮನ್ ಫೆಸಿಲಿಟಿ ಸೆಂಟರ್ ಮಾಡಬೇಕು. ಆಮೇಲೆ ಇನ್ನೊಂದು ಬಹಳ ಮುಖ್ಯವಾಗಿ, ನಮಗೀಗ ಹುಣಸೆ ಹಣ್ಣಿಂದು ಜ್ಯೂಸ್ ಕೊಟ್ಟರು, ಈ ಹುಣಸೆ ಹಣ್ಣಿನ ಜ್ಯೂಸ್ ಕೊಟ್ಟರು, ಇದು ಇದನ್ನೇ ಇದು ಇಷ್ಟನ್ನೇ ನಾವು ಪ್ರಚಾರ ಮಾಡಿದ್ರೆ ಸಾಕಪ್ಪ, ಎಲ್ಲರೂ ಹುಣಸೆ ಹಣ್ಣಿನ ಜ್ಯೂಸ್ ಕುಡಿಯೋಕೆ ಶುರು ಮಾಡಿದ್ರೆ ಸರ್ಕಾರ ಹಾಕ್ತಾರಪ್ಪ ಇದು.
ಈಗ ನಾನು ಬರ್ಬೇಕಾದ್ರೆ ನನ್ನ ಹೆಂಡತಿ ಮಾಡ್ಕೊಟ್ಟಿದ್ದೇನು ಅಂತ ಹೇಳಿದ್ರೆ, ನುಗ್ಗೆ ಸೊಪ್ಪಿನ ಜ್ಯೂಸು, ನುಗ್ಗೆ ಸೊಪ್ಪಿನ ಜ್ಯೂಸ್ ಕಾಯಿಸ್ಕೊಟ್ರು ಬಹಳ ಚೆನ್ನಾಗಿದೆ. ನಾನು ಯಾವತ್ತು ಹೇಳ್ತೀನಿ, ನಮ್ಮ ನಮ್ಮಲ್ಲಿರ್ತಕ್ಕಂಥ ಆಹಾರ ಪದಾರ್ಥಗಳಿದೆಯಲ್ಲ, ಅದು ಉಪಯೋಗಿಸೋದು ಸಾಕು, ನಾವು ಆಸ್ಪತ್ರೆಗಳಿಗೆ ಹೋಗೋದು ಬೇಕಾಗಿಲ್ಲ. ನನಗಾಗಲೇ ಎಪ್ಪತ್ತಾರು ವರ್ಷ ಆಯ್ತು, ನಾನು ಇನ್ನೂ ಏನು ಹೆಚ್ಚು ಆಸ್ಪತ್ರೆಗಳಿಗೆ ಹೋಗಿಲ್ಲ ಅಂತ. ಅದಕ್ಕೋಸ್ಕರ ನಾನು ತಿಂತಕ್ಕಂಥದ್ದು ನಾವು ಹಳ್ಳಿನಲ್ಲಿ, ನಾನು ಬೇಲ್ದಂಡು ತಿಂತೇನೆ, ಪಾಪಾಯಿ ತಿಂತೇನೆ, ಹಳ್ಳಿನಲ್ಲಿ ಏನಿರುತ್ತೋ ಅದನ್ನು ತಿಂತೇನೆ. ಅಷ್ಟು ಬಿಟ್ಟರೆ ಬೇರೆ ಏನೂ ಹೋಗೋದಿಲ್ಲ. ಸ್ಟಾರ್ ಹೋಟ್ಲ್ಗಳಂತೂ ನನ್ನ ಜೀವನದಲ್ಲಿ ಹೋಗಿಲ್ಲ, ಹೋಟ್ಲುಗಳಿಗಂತೂ ಹೋಗೋದಿಲ್ಲ. ಅದನ್ನು ಯಾಕಂದ್ರೆ ಮನೆಯಲ್ಲೇ ನಮ್ಮಲ್ಲೆಲ್ಲ ಮದ್ದು ಇರ್ತದೆ, ಔಷಧಿ ಇರ್ತದೆ. ಇವತ್ತಿನ ಔಷಧಿ, ಇವತ್ತು ಆಹಾರ ಪದಾರ್ಥ ಕೆಟ್ಟೋಗಿದೆ ಅಂತ ಹೇಳಿದ್ರೆ ಎಲ್ಲದೂ ಕೂಡ ನಾಲಿಗೆ ರುಚಿಗೆ ಎಲ್ಲ ಎಲ್ಲ ಕೆಮಿಕಲ್ಸ್ ಕೆಮಿಕಲ್ಸ್ ಹಾಕಿ ಜ- ಜನ ಸಾಯುವಂತ ಪರಿಸ್ಥಿತಿ ಬಂದಿದೆ. ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಅವೇರ್ನೆಸ್ ಬರ್ತಕ್ಕಂಥ ರೀತಿಯಲ್ಲಿ ಚರ್ಚೆ ಮಾಡಿ, ಯಾವುದೇ ರೀತಿ ಸಹಕಾರ ಬೇಕಾದ್ರೂ ಕೂಡ ನೀವು ಲಿಸ್ಟ್ ಔಟ್ ಮಾಡಿ ಏನ್ ಬರಬೇಕು ಅಂತಕ್ಕಂಥದ್ದನ್ನ ನೀವು ಹೇಳಿದ್ರೆ ಅದನ್ನ ನಾನು ಆ, ಅದನ್ನ ಮಾಡಕ್ಕೆ ಸಹಕಾರ ಕೊಡಕ್ಕೆ ತಯಾರಾಗಿದೆ. ಇನ್ನೊಂದು ಬಹಳ ಮುಖ್ಯವಾಗಿ ಅಂತ ಹೇಳಿದ್ರೆ, ಹುಣಸೆ ಉ- ಹುಣಸೆ ಎಲೆ ಇದೆಯಲ್ಲ, ಆ ಹುಣಸೆ ಎಲೆಯಲ್ಲೂ ಕೂಡ ಬಹಳ ಆ, ಪೌಷ್ಟಿಕಾಂಶ ಇದೆ. ನಾವು ಹಳ್ಳಿಗಳ ಕಡೆಯಲ್ಲಿ ಇವತ್ತು ಕೂಡ ಹುಣಸೆ ಚಿಗುರಿನಲ್ಲಿ ಸಾರು ಮಾಡ್ತಾರೆ. ಹುಣಸೆ ಹುಣಸೆ ಚಿಗುರಿನಲ್ಲಿ ಸಾರು ಮಾಡ್ತಾರೆ. ಅದರ ಪ್ರತಿಯೊಂದು ಐಟಮು ಕೂಡ ವ್ಯಾಲ್ಯೂ ಆಡೆಡ್ ಅದು. ಅದರಲ್ಲಿ ಆಮೇಲೆ ಅದರ ಇನ್ನೊಂದು ಹುಣಸೆ ಬೀಜ. ಹುಣಸೆ ಬೀಜ ಯಾರು ಮೊನ್ನೆ ನಾವು ಲಾಸ್ಟ್ ಟೈಮ್ ಬಂದಾಗ ಒಬ್ಬ ಕನ್ಸರ್ವೇಟರ್ ಫಾರೆಸ್ಟ್ ಅವ್ರು ಹೇಳಿದ್ರು, ನನ್ನ ಹೆಂಡತಿಗೆ ತುಂಬಾ ಕಾಯಿಲೆ ಇತ್ತು, ಕೆ- ಇದು ಪ್ರಾ- ಇದು ಬೋನ್ ಪ್ರಾಬ್ಲಮ್ ಇತ್ತು, ನಾನೇ ಪ್ರಯತ್ನ ಮಾಡಿ ಹುಣಸೆ ಬೀಜನ ಪೌಡರ್ ಮಾಡ್ಕೊಡೋಕೆ ಶುರು ಆದ್ಮೇಲೆ ಅವಳ ಕಾಯಿಲೆ ಕಾಯಿಲೆ ವಾಸಿ ಆಯ್ತು ಅಂತೆ. ಸೊ ಹಾಗಾಗಿ ಹುಣಸೆ ಬೀಜದ ಬಗ್ಗೆನೂ ಕೂಡ ಇವತ್ತು ನಾವು ಸ್ವಲ್ಪ ಸಂಶೋಧನೆಗಳಾಗಬೇಕಾಗ್ತದೆ.
Arthritis.
ಸಂಶೋಧನೆ ಅಂತಂದ್ರೆ ನಾವು ಯಾವ ಕಡೆ ನೋಡ್ಬೇಕು ಅಂದ್ರೆ C F T R I ಕಡೆ ಹೋಗ್ಬೇಕು. ನನಗೆ ನನಗೆ ಸಂತೋಷ, ನೀವು C F T R ಐನವರು ಬಂದು ಭಾಗಿಯಾಗಿರ್ತಕ್ಕಂಥದ್ದು, ಸತೀಶ್ ಅವರು ಕೂಡ ಇಲ್ಲಿ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಸ್ವಲ್ಪ ಆಸಕ್ತಿ ವಹಿಸಿ ಕೆಲಸ ಮಾಡುವಂಥದ್ದು ಮಾಡಿದ್ರೆ ನಾನು ಯಾವ ರೀತಿಯಾದಂಥ ಪ್ರೋತ್ಸಾಹನ ಸಹಕಾರನ ನಾನು ನಿಮಗೆ ಕೊಡ್ತೇನೆ. ಮುಂದೆ ತಗೊಂಡು ಹೋಗೋಣ. ರೈತರನ್ನ ಇವತ್ತು ಹುಣಸೆ ಬೆಳೆಯನ್ನ ಬೆಳೀತಕ್ಕಂಥ ರೈತರನ್ನ ಉಳಿಸುವಂತ ಕೆಲಸವನ್ನು ಮಾಡೋಣ. ಅದ್ರ ಮುಖೇನ ಆಹಾರಗಳನ್ನ ಕೊಡೋ ಒಳ್ಳೆಯ ಆಹಾರವನ್ನ ನಮ್ಮ ಮುಂದಿನ ಪೀಳಿಗೆಗೆ ರಿಸರ್ವ್ ಆಗಿಡಬೇಕು ಮತ್ತು ಹೊರಗಡೆ ಜನರಿಗೂ ಕೂಡ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ದೃಷ್ಟಿ ನೋಡಬೇಕು. ಮತ್ತು ಎಲ್ಲೋ ಒಂದು ಕಡೆಗೆ ನಾವು ದೇಶದಲ್ಲಿ ನಾವು ಸಾಧನೆ ಮಾಡಬೇಕಾಗಿರ್ತಕ್ಕಂಥದ್ದು ಅಂದ್ರೆ ಈ ಇದು ಆ, ಹಸಿವು ಮುಕ್ತವಾಗಿರ್ತಕ್ಕಂಥ ರೀತಿಯಲ್ಲಿ ಬ ಮತ್ತೆ ಅಪೌಷ್ಟಿಕತೆಯನ್ನ ಹೋಗಲಾಡಿಸೋದ್ರ ಬಗ್ಗೆ ತಮ್ಮೆಲ್ಲರ ದೃಷ್ಟಿ ಇರಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಾಗಾರಕ್ಕೆ ನಾನು ಶುಭವನ್ನು ಕೋರಿ, ನಾನು ಹೇಳಿದೆ, ನಾನು ಮಾತಾಡಿ ಎರಡು ಮೂರು ನಿಮಿಷ ಹೋಗೋದು ಬೇಡ, ಎಲ್ಲರೂ ಬಂದಿರ್ತಕ್ಕಂಥ ಭಾವನೆಗಳು ಏನಿದೆ ಅಂತೇಳಿ ತಿಳ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳಿದಾಗ ನಾನು ಕೂತು ಎಲ್ಲರಿಗೂ ಕೇಳಿದೆ. ಈಗ ನನಗೇನಂದ್ರೆ, ಈಗ ಯಾವ್ಯಾವ ಊರಲ್ಲಿ ಏನೇ ಸಮಸ್ಯೆ ಇದೆ, ಏನ್ ಮಾಡಬೇಕು ಅಂತಕ್ಕಂಥ ಹೊಸ ಒಂದು ವಿಚಾರಗಳು ಕೂಡ ನನ್ನ ತಲೆಗೆ ಬಂದಿದೆ. ನಾನು ಅದರ ಸಹಕಾರ ಕೂಡ ತಯಾರಾಗಿದ್ದೀನಿ. ನೀವು ಕೊಡ್ತಕ್ಕಂಥ ಸಲಹೆಯನ್ನ ಸಂತೋಷ ಅನುಷ್ಠಾನ ಮಾಡೋಕ್ಕೆ ತಯಾರಾಗಿದೆ. ನಾನು ಹೋದ ವರ್ಷ ಕೂತು ನಾವು ಮಾತಾಡಿದಾಗ ಈಗಾಗಲೇ ನಮ್ಮದು ಕೋಲ್ಡ್ ಸ್ಟೋರೇಜ್ ರೆಡಿ ಆಗ್ತಾ ಇದೆ, ಪಾರ್ಕು ಕೂಡ ರೆಡಿ ಆಗ್ತಾ ಇದೆ. ಈಗಲೂ ಕೂಡ ನೀವು ಯಾರಾದ್ರೂ ಎಂಟರ್ಪ್ರಿನರ್ಸ್ ಬರೋದಾದ್ರೆ ಜಾಗನೂ ಕೂಡ ಕೊಡ್ತೀನಿ, ಸೈಟನ್ನು ಕೊಡ್ತೀನಿ, ಏನ್ ಬೇಕಾದ್ರೂ ಮಾಡಕ್ಕೆ ತಯಾರಾಗಿ ಸಿ ಎಫ್ ಟಿ ಆರ್ ಸಲಹೆ ನಾನು ಪಡೆದು ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.